ಯಾಕಪ್ಪ ನಮ್ಮ ಮಂಜಣ್ಣ ಇವತ್ತು ಸುಸ್ತು ಕುಂತಾರಲ್ಲ, ಮುಖ ಪೂರ ಬಾಡಿ ಹೋಗ್ಯದ. ನೋಡಮ್, ಕೇಳಮ್ ಬರ್ರಿ. ನಮಸ್ಕಾರ ರೀ ಮಂಜಣ್ಣ.
ಹಾ, ನಮಸ್ಕಾರ ಅಣ್ಣ ದಶರಥಣ್ಣ, ಬರ್ರಿ ಬರ್ರಿ.
ಯಾಕಣ್ಣ ಪೂರ ಸುಸ್ತು ಕುಂತಿಲ್ಲ, ಪೂರ ಮುಖ ಬಾಡಿ ಹೋಗ್ಯದ?
ಒಂದ್ ಎರಡ್ ದಿವಸ ಆಯ್ತಣ್ಣ, ಉಲ್ಟಿ ಸಂಡಾಸ್ ಆಗ್ಯದ ನಮ್ಗ, ವಾಂತಿ ಬೇದಿ ಆಗ್ಯದ, ಅದಕ್ಕೆ ಸ್ವಲ್ಪ ಸುಸ್ತು ಕುಂತೀನಣ್ಣ.
ನೋಡು, ವಾಂತಿ ಆದ್ರೆ ಎದಾಗಿಂದ ಕಫ ಗಿಫ ಪಿತ್ತ ಗಿತ್ತ ಎಲ್ಲ ಹೋಗ್ಬಿಡ್ತದ, ಎದಿ ಸಾಪ್ ಆತದ. ಬೇದಿ ಆದ್ರೆ ಹೊಟ್ಟಿ ಎಕ್ದಮ್ ಕ್ಲೀನ್, ಚಕಾಚಕ್ ಕ್ಲೀನ್ ಆಗ್ತದ. ಅಷ್ಟಕ್ಕೆ ಸುಸ್ತು ಕುಂದಿರ್ತಿ.
ಅದೇ ಸ್ವಲ್ಪ ಸುಸ್ತಾಗ್ಯದ ಅಣ್ಣ, ಅದಕ್ಕೆ. ಇದು ಏನ್ ಹೇಳಿರಿ ನೀವು, ಬರಬ್ಬರ್ ಹೇಳಿರೋಡಣ.
ಏ, ಅಷ್ಟಕ್ಕೆ ಏನ್ ಟೆನ್ಷನ್ ತಗೋಬಾರ್ದು. ಎದಿ ಸಾಫ್ ಆಗ್ತದ. ವರ್ಷ ಒಂದ್ಸತಿ, ವರ್ಷ ಎರಡು ಸತಿ ಆಗ್ಲೇಬೇಕದು.
ಹಾ ಹಾ.
ಹಾ, ಎಕ್ದಮ್ ಚಕಾಚಕ್ ಹೊಟ್ಟಿ ನೋಡು, ಎಕ್ದಮ್ ಸಾಫ್ ಆಗ್ತದ, ನೈಸ್ ಆಗ್ತದ.
ಹಾ.
ಜೀರ್ಣ ಚಲೋ, ಜೀರ್ಣ ಪಾಚಕ ಪಾಚನ ಶಕ್ತಿ ಮತ್ತೆ ಚಲೋ ಆಗ್ತದ. ಎದಾಗಿನ ಪಿತ್ತ ಎಲ್ಲ ಹೋಗ್ತದ. ಹೆಚ್ಚಿಗೆ ತ್ರಾಸ ಆಯ್ತಪ್ಪ ಅಂದ್ರೆ, ಸುಸ್ತು ಅನ್ಸಿದಪ್ಪ ಅಂದ್ರೆ ದವಾಖಾನೆ ಹೋಗು.
ಹಾ.
ಆರಾಮ ಒಂದು ಆರು ವಾರ ಏನೋ ಬರ್ದು ಕೊಡ್ತಾರ, ಕುಡಿ, ಸಾಫ್ ಆಗ್ತದ, ಎಕ್ದಮ್ ಚಕ ಚಕ ಆಗ್ತದ.